ಭಾರತ ಕಂಡ ವಿಶ್ವವಿಖ್ಯಾತ ಇಂಜಿನಿಯರ್, ಕನ್ನಡಿಗ ಹೆಮ್ಮೆಯ ಪುತ್ರ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರ ಜನ್ಮದಿನದ ಸ್ಮರಣೆಯ ಅಂಗವಾಗಿ ನಿಮ್ಮ ಮುಂದೆ ಕಿರುಪರಿಚಯ. ಇಂದು ನಾವು ಕಂಡ ಮಹನೀಯರಾದ, ಯುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕರಾದ, ಇಡೀ ವಿಶ್ವವೇ ನೆನಪಿನಲ್ಲಿ ಇಟ್ಟುಕೊಳ್ಳುವ ಮಹಾನ್ ವ್ಯಕ್ತಿ. ಮೈಸೂರು ಅರಮನೆಯಲ್ಲಿ ದಿವಾನರಾಗಿ ಅವರು ಮಾಡಿರುವಂತಹ ಕೆಲಸಗಳು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಇವರು ಭಾರತದ ಗಣ್ಯ ಅಭಿಯಂತರದಲ್ಲಿ ಒಬ್ಬರು. ಇವರು ಹುಟ್ಟಿದ ದಿನವನ್ನು ಭಾರತ ದೇಶದಾದ್ಯಂತ ಅಭಿಯಂತರ ದಿನ ಎಂದು ಆಚರಿಸುತ್ತಾರೆ. ಅವರ ಜನ್ಮದಿನವೇ ಇಂದು. ಅವರು ಭಾರತ ಕಂಡ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರು. ವಿಶ್ವೇಶ್ವರಯ್ಯನವರು ಹುಟ್ಟಿದ್ದು ಒಂದು ಸಣ್ಣ ಗ್ರಾಮವಾದ ಮುದ್ದೇನಹಳ್ಳಿಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹುಟ್ಟಿದರು. ವ್ಯಾಸಂಗ ಇಂಜಿನಿಯರ್. ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದಾಗ ಬ್ರಿಟಿಷ್ ಸರ್ಕಾರ ಅವರಿಗೆ ಸರ್ ಪದವನ್ನು ಗೌರವದಿಂದ ನೀಡಲಾಯಿತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಭಾರತ ಸರ್ಕಾರ ಗೌರವವಾದ ಭಾರತ ರತ್ನ ಲಭಿಸಿತು. ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಕ್ಷೇತ್ರದಲ್ಲಿ ಇವರು ಸಲ್ಲಿಸಿರುವ ಸೇವೆ ಅಪಾರ. ಇವರು ಕಟ್ಟಿರುವಂಥ ಅಣೆಕಟ್ಟುಗಳು ಬಹಳ, ಲೆಕ್ಕವಿಲ್ಲದಷ್ಟು. ಆದರೆ ಇಂದು ಬೆಂಗಳೂರಿನ ಜನರು ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಪ್ರತಿ ದಿವಸ ನೆನಪಿನಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಏಕೆಂದರೆ ಪ್ರತಿದಿನ ನಾವು ದಿನನಿತ್ಯ ಬಳಸುವಂತಹ ನೀರು ಕಾವೇರಿ ನೀರು. ಕಾವೇರಿ ನದಿಯನ್ನು ತಡೆದು ಅಣೆಕಟ್ಟು ಕಟ್ಟಿಲ್ಲವಾದರೆ ನಮಗಿಂದು ನೀರು ಪೂರ್ಣವಾಗುತ್ತಿರಲಿಲ್ಲ. ಹಾಗಾಗಿ ವಿಶ್ವೇಶ್ವರಯ್ಯನವರು ಮಾಡಿರುವಂತಹ ಸೇವೆ ಅನೇಕ. ಭಾರತ ಕಂಡ ಮಹಾನ್ ವ್ಯಕ್ತಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕುರಿತು ಇನ್ನಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರಲಿದ್ದೇನೆ. ಹೀಗೆ ನೋಡ್ತಾ ಇರಿ Sreevishnu T V.